Hi friends, welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ಸ್ಪೆಷಲ್ಲಾಗಿ ಒಂದು ಹಳ್ಳಿ ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಏನು ಹಳ್ಳಿ ರೆಸಿಪಿ ಯಾವುದು ಅಂತ ಕೇಳ್ಬೋದು. ನಾನು ಮಾಡ್ತಿರೋದು ಅಣ್ಣೆ ಸೊಪ್ಪು ಮತ್ತು ಹುರುಳಿಕಾಳಿನಿಂದ ಉಪ್ಸಾರು ಮಾಡೋದು ಯಾವ ರೀತಿ ಅಂತ. ಯಾರೆಲ್ಲ ಈ ಒಂದು ಸಾಂಬಾರನ್ನ ತಿಂದಿದ್ದೀರಾ ಮತ್ತು ಇದರ ಟೇಸ್ಟು ಯಾರಿಗೆಲ್ಲ ಗೊತ್ತಿರುತ್ತೆ ಅಂಥವ್ರು ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ ಅಂತ ಹೇಳ್ತೀನಿ. ಸೊ ಮೊದಲಿಗೆ ನಾನು ಇಲ್ಲಿ ಹುರುಳಿಕಾಳನ್ನ ಹುರ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಚಟಪಟ ಅಂತ ಅನ್ನೋವರೆಗೂ ಹುರ್ಕೊಳ್ಬೇಕು. ನಂತರ ಇದನ್ನು ನಾನು ಚೆನ್ನಾಗಿ ತೊಳೆದು ಒಂದು ಕುಕ್ಕರಿಗೆ ಹಾಕಿ ಒಂದು ವಿಷಲ್ನ ಕೂಗಿಸ್ತೀನಿ. ಅದು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಮತ್ತು ತೊಳೆದು ಇದನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾವು ಅಣ್ಣೆ ಸೊಪ್ಪನ್ನು ಸಹ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ನಂತರ ಅದರಲ್ಲಿ ಆ ಹುಳು ಎಲ್ಲ ಇರುತ್ತೆ, ನೀಟಾಗಿ ಅದನ್ನು ಕ್ಲೀನ್ ಮಾಡಿಕೊಂಡು ನೀಟಾಗಿ ಒಂದು ಮೂರರಿಂದ ನಾಲ್ಕು ಟೈಮು ವಾಶ್ ಮಾಡಬೇಕಾಗುತ್ತೆ. ನಂತರ ಇದನ್ನು ಸಣ್ಣದಾಗಿ ಚಾಪ್ಸ್ ಮಾಡಿ ನಂತರ ಅದನ್ನು ಮಿಕ್ ಕುಕ್ಕರಿಗೆ ಹಾಕಿ ಸೊ ನಾಲ್ಕು ಗ್ಲಾಸಷ್ಟು ನೀರು ಕೂಡ ಆ್ಯಡ್ ಮಾಡಬೇಕು. ಸೊ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೊಮೆಟೊ ಹಣ್ಣು, ಒಂದು ಸಣ್ಣದಾಗಿರೋಂಥ ಅಂತ ಒಂದು ಟೊಮೆಟೊ ಹಣ್ಣು ಹಾಕ್ಬೋದು. ನಂತರ ಒಂದು ವಿಷಲ್ನ ಕೂಗಿಸ್ಕೋಬೇಕಾಗುತ್ತೆ. ಆಲ್ರೆಡಿ ಹುರುಳಿಕಾಳನ್ನ ನಾವು ಹುರ್ಕೊಂಡಿರೋದ್ರಿಂದ ತುಂಬಾ ಬೇಗನೆ ಬೆಂದ್ಬಿಡುತ್ತೆ. ಸೊ ಒಂದು ವಿಷಲ್ ಆದರೆ ಸಾಕು, ಎರಡು ವಿಷಲೆಲ್ಲ ಏನು ತೆಗೆಯೋ ಅವಶ್ಯಕತೆ ಇರೋದಿಲ್ಲ. ಸೊ ನಾನು ಈ ಒಂದು ವಿಷಲ್ ಆಗೋ ಹೊತ್ತಿಗೆ ಒಂದು ಈ ಮಸಾಲೆ ಎಲ್ಲ ಏನು ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಸೊ ಮೊದಲಿಗೆ ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಆರರಿಂದ ಏಳು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ಹಸಿರು ಮೆಣಸಿನ್ಕಾಯಲ್ಲಿ ಅಷ್ಟು ಟೇಸ್ಟಾಗಿ ಬರೋದಿಲ್ಲ. ಸೊ ನಂತರ ಒಂದು ಸ್ವಲ್ಪ ದಪ್ಪ ಗಾತ್ರದ ಬೆಳ್ಳುಳ್ಳಿ ಕೂಡ ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ನಂತರ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ, ನಂತರ ಹತ್ತರಿಂದ ಹದಿನೈದು ಮೆಣಸು. ಸೊ ಇಷ್ಟು ನಾನು ತೊಗೊಂಡಿದ್ದೀನಿ. ಸೊ ಮೆಣಸು ಮತ್ತು ಒಣಮೆಣಸಿನ್ಕಾಯಿ ಬೆಳ್ಳುಳ್ಳಿನ ಸ್ವಲ್ಪ ತವಾದ ಮೇಲೆ ಬಿಟ್ಟು ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ನಂತರ ಇಲ್ಲಿ ನಂತರ ಇಲ್ಲಿ ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಬೇಡಿ, ಸ್ವಲ್ಪ ಆದರೆ ಸಾಕು. ನಂತರ ಇಲ್ಲಿ ಕಾಳು ಮೆಣಸು ಮತ್ತು ಮೆಣಸಿನ್ಕಾಯಿ. ಸೊ ನಾನು ಮೆಣಸಿನ್ಕಾಯಿನ ಸ್ವಲ್ಪ ಖಾರವಾಗಿರಲಿ ಅಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಮನೆಯಲ್ಲಿ ನಿಮ್ಮ ಮನೇಲಿ ಯಾವ ರೀತಿ ಖಾರ ಎಲ್ಲ ತಿಂತಾರೆ ಆ ರೀತಿ ತೊಗೊಂಡ್ರೆ ಸಾಕು. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಖಾರ ಇರುತ್ತೆ. ಸೊ ಮೊದಲು ಅಷ್ಟು ಪೌಡ್ರ್ ಮಾಡ್ಕೊಬೇಕು. ನಂತರ ನಾನು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು ಇದನ್ನು ಲಾಸ್ಟಲ್ಲಿ ಹಾಕ್ಕೊಂಡು ಗ್ರೈಂಡ್ರ್ ಮಾಡ್ಕೊಳ್ತೀನಿ. ಸೊ ಈ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣು ಬೆಳ್ಳುಳ್ಳಿನ ಲಾಸ್ಟಲ್ಲೇ ಹಾಕಿದ್ರೆ ಉಪ್ಸಾರಿಗೆ ಚೆನ್ನಾಗಿರುತ್ತೆ. ಮುಂಚೆನೇ ಹಾಕಿದ್ರೆ ಎಲ್ಲದಕ್ಕೂ ಅದು ಅಷ್ಟು ಟೇಸ್ಟಾಗಿ ಬರೋದಿಲ್ಲ ಕೂಡ. ಸೊ ನಾನು ಇದನ್ನು ಆಲ್ರೆಡಿ ಇವಾಗ ವಿಷಲ್ ಬಿಟ್ಟಿದ್ದೆ. ಆ ನೀರನ್ನ ನಾನು ಒಂದು ಬೌಲ್ಗೆ ಅದನ್ನು ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಂತರ ಸೊಪ್ಪು ಮತ್ತು ಕಾಳನ್ನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನನಗೆ ಎಷ್ಟು ಬೇಕು ಮಸಾಲೆಗೆ ಅಷ್ಟು ಸೊಪ್ಪನ್ನು ಮಾತ್ರ ನಾನು ಹಾಕ್ಕೊತಿದ್ದೀನಿ. ನಂತರ ಇದರೊಳಗೆ ಒಂದು ಟೊಮೆಟೊ ಹಣ್ಣು ಹಾಕಿದ್ದೀವಲ್ಲ, ಸೊ ನಿಮಗೆ ಆಪ್ಷನಲ್ ಫ್ರೆಂಡ್ಸ್, ಟೊಮೆಟೊ ಹಣ್ಣು ಹಾಕ್ಕೊಂಡ್ರೆ ಹಾಕೋಬೋದು, ತೊಂದರೆ ಇಲ್ಲ. ಇಲ್ಲಾಂದರೆ ಯಾಕೆಂದರೆ ನಾವು ಹುಣ್ಸೆಹಣ್ಣು ಹಾಕ್ತೀವಲ್ವ, ಸೊ ನೀವು ಹುಣ್ಸೆಹಣ್ಣಾದರೂ ಹಾಕೋಬೋದು. ನಾನು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಸೊ ಒಂದು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ, ಟೇಸ್ಟಾಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ನನಗೆ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಾಳನ್ನ ನಾನು ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ಫೋರ್ ಮೆಂಬರ್ಸ್ಗಾಗೋಷ್ಟು ಮಾತ್ರ ಒಂದು ಟೈಮ್ಗೆ ಅಂತ ಮಾಡ್ತಾ ಇರೋದು. ಸೊ ಹಾಗಾಗಿ ನಾನು ಒಂದು ಸೌಟಷ್ಟು ಮಾತ್ರ ನಾನು ಕಾಳನ್ನ ಹಾಕ್ಕೊತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಪೌಡರೆಲ್ಲ ಮಾಡಿಟ್ಕೊಂಡಿದ್ದೆನಲ್ಲ, ಅದಕ್ಕೆ ಈ ಕಾಳು ಮತ್ತು ಈ ಒಂದು ಟೊಮೆಟೊ ಹಣ್ಣನ್ನ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊತಿದ್ದೀನಿ. ಸೊ ಇದನ್ನು ಪೇಸ್ಟ್ ಮಾಡಿಕೊಂಡ್ರೆ ಈ ಒಂದು ಉಪ್ಸಾರಿನ ಖಾರ ರೆಡಿ ಆಯಿತು. ಸೊ ಈ ರೀತಿ ಬಂತು. ಸೊ ಇದನ್ನು ನೀವು ನೀರಿಗೆ ಮಿಕ್ಸ್ ಆದರೂ ಮಾಡ್ಕೋಬೋದು ಅಥವಾ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಳ್ಬೋದು. ಈ ಒಂದು ಕಾ ಅಂದರೆ ಉಪ್ಸಾರಿನ ಖಾರನ ನೀವು ಸ ಫ್ರಿಜ್ಜಲ್ಲಿ ಸಹ ಇಟ್ಕೊಂಡು ಒಂದು ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಈ ಒಂದು ಉಪ್ಸಾರಿನ ಖಾರ ಮಿಶ್ರಣನ ಒಟ್ಟಿಗೆ ಎಲ್ಲ ಮಿಕ್ಸ್ ಮಾಡಿ ಕೂಡ ನಾವು ಯೂಸ್ ಮಾಡ್ಬೋದು. ಸೊ ನಾನು ಒಂದು ಪ್ಯಾನಲ್ಲಿ ನಾನು ಈ ಒಂದು ಕಾಳನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ನಲ್ಲ, ಆ ಕಾಳನ್ನ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಂಗಿನ ಎಣ್ಣೆ, ಸಾಸಿವೆ, ನಂತರ ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ. ನೀವು ಬೇಕಿದ್ದರೆ ತೆಂಗಿನಕಾಯಿ ತುರಿನ ಕೂಡ ಹಾಕೋಬೋದು ಫ್ರೆಂಡ್ಸ್. ನಾನು ತೆಂಗಿನಕಾಯಿ ತುರಿ ಎಲ್ಲ ಏನು ಹಾಕ್ಕೊಂಡಿಲ್ಲ. ಸೊ ನನಗೆ ಅದೇ ತೆಂಗಿನಕಾಯಿ ತುರಿ ಇಲ್ಲ ಅಂದ್ರೂ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ನಿಮಗೆ ಆಪ್ಷನಲ್ಲು, ನಿಮಗೆ ನಿಮಗೆ ಇದ್ದರೆ ಹಾಕೋಬೋದು, ಟೇಸ್ಟ್ ಎಲ್ಲ ಬೇಕು ಅಂತಂದ್ರೂ ಕೂಡ ಹಾಕೋಬೋದು. ತೆಂಗಿನಕಾಯಿ ನಾನು ಹಾ ಏನು ಹಾಕಿಲ್ಲ. ಜಸ್ಟು ಫಾಸ್ಟಾಗಿ ಒಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಮಾಡುವಂಥ ಒಂದು ಈ ಒಂದು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ಸೊ ತುಂಬ ಟೇಸ್ಟಿಯಾಗೂ ಇರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ಈಗ ಈ ಒಂದು ಅಣ್ಣೆ ಸೊಪ್ಪು ಸೀಸನ್ ಎಲ್ಲ ಬರುತ್ತಲ್ಲ, ಈ ಸೀಸನಲ್ಲಿ ಈ ಒಂದು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲಿ ಸಾಂಬಾರು ಮತ್ತು ಪಲ್ಯ ಎಲ್ಲ ರೆಡಿ ಆಯಿತು. ಸೊ ಬಿಸಿ ಬಿಸಿ ಮುದ್ದೆ ಜೊತೆಗೆ ಈ ಒಂದು ಉಪ್ಸಾರು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಆ ಒಂದು ತಿಂದವರಿಗೆ ಗೊತ್ತಿರುತ್ತೆ. ಸೊ ಯಾರಿಗೆಲ್ಲ ಈ ಒಂದು ರೆಸಿಪಿ ಇಷ್ಟ ಆಯಿತು, ಸೊ ನನ್ನ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.